S M S ಧ್ಯಾನ, ದಿ ರಿವರ್ಸ್ ಇಂಜಿನಿಯರಿಂಗ್. ನಿಮ್ಮ ಹಣೆಬರಹವನ್ನು ಬದಲಿಸಿಕೊಳ್ಳಿ. ನಾವು ಪಡೆಯುವ ಪ್ರತಿಯೊಂದು ಜನ್ಮವೂ ನಮ್ಮ ಹಿಂದಿನ ಜನ್ಮ ಜನ್ಮಾಂತರದ ಕರ್ಮಗಳ ಫಲವಾಗಿ ಬಂದವುಗಳಾಗಿವೆ. ಭೂಮಿಯ ಮೇಲಿನ ಈ ಮಾನವ ಜನ್ಮವು ಎಲ್ಲ ಕರ್ಮಫಲಗಳನ್ನು ತೊಡೆದುಹಾಕಲು ಮತ್ತು ನೆಮ್ಮದಿಯಿಂದ ಶಾಂತಿಯಿಂದ ಬದುಕಲು ಮತ್ತು ಮೋಕ್ಷವನ್ನು ತಲುಪಲು ಒಂದು ಅವಕಾಶವಾಗಿದೆ. ನಾವು ಬ್ರಹ್ಮಾಂಡದ ನಿಯಮಗಳಿಗೆ ಅನುಸಾರವಾಗಿ ಬದುಕುವುದಿಲ್ಲ. ಈ ಕರ್ಮದ ಫಲಿತಾಂಶಗಳನ್ನು ತೊಡೆದುಹಾಕಲು ಸಾಧ್ಯವಾಗದೆ ನಾವು ದುಃಖದ ಸಾಗರದಲ್ಲಿ ಮುಳುಗುತ್ತೇವೆ. ಆತ್ಮಜ್ಞಾನದ ಮೂಲಕವೇ ಕರ್ಮದ ಖಾತೆಯನ್ನು ಮುಚ್ಚಲು ಇಲ್ಲಿಯವರೆಗೂ ಸಾಧ್ಯವಿತ್ತು. ಆದರೆ ಸ್ವಯಂ ಜ್ಞಾನವನ್ನು ಪಡೆಯುವುದು ಸಾಮಾನ್ಯ ವ್ಯಕ್ತಿಯ ಆಲೋಚನೆಗೆ ಮೀರಿದೆ. ಅದಕ್ಕೆ ಹಲವು ಜನ್ಮಗಳ ಶ್ರಮ ಬೇಕು. ಆದರೆ S M S ಧ್ಯಾನದ ಮೂಲಕ ಬ್ರಹ್ಮಾಂಡದ ಶಕ್ತಿಯ ಸಹಾಯದಿಂದ ಯಾವುದೇ ವ್ಯಕ್ತಿಯು ತನ್ನ ಕರ್ಮದ ಅಕೌಂಟನ್ನು ಮುಚ್ಚಿ ಆರಾಮಾಗಿ ಬದುಕಬಹುದು ಮತ್ತು ಅಂತಿಮವಾಗಿ ಮೋಕ್ಷವನ್ನು ಸಾಧಿಸಬಹುದು ಮತ್ತು ತನ್ನ ಜೀವನವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಬಹುದು. S M S ಧ್ಯಾನದಲ್ಲಿ ರಿವರ್ಸ್ ಇಂಜಿನಿಯರಿಂಗ್ ಸಂಭವಿಸುತ್ತದೆ. ಮೊದಲ ಧ್ಯಾನದಲ್ಲಿ ನಾವು ಪ್ರಪಂಚ ಧರ್ಮದ ಪ್ರಕಾರ ಬದುಕುವುದಾದರೆ ಅದರಿಂದ ಸಿಗುವ ಆನಂದ ಹೇಗಿರುತ್ತದೆ ಎಂಬುದನ್ನು ಅನುಭವಕ್ಕೆ ಬರುವಂತೆ ಮಾಡುತ್ತದೆ. ಮೊದಲು ಪರೀಕ್ಷಿಸಲು ನಮಗೆ ಮಾರುಕಟ್ಟೆಯಲ್ಲಿ ಮಾದರಿ ಉತ್ಪನ್ನಗಳನ್ನು ನೀಡಲಾಗುತ್ತದೆ. ನಮ್ಮ ಎಲ್ಲ ಹಳೆಯ ಕೆಟ್ಟ ನೆನಪುಗಳನ್ನು ಅಳಿಸಿ ಹಾಕುವ ಮೂಲಕ ಮತ್ತು ಸೂಕ್ಷ್ಮ ಶರೀರವನ್ನು ಸಕ್ರಿಯಗೊಳಿಸಲು ಮತ್ತು ಬ್ರಹ್ಮಾಂಡದೊಂದಿಗೆ ನಮ್ಮನ್ನು ಸಂಪರ್ಕಿಸುವ ಮೂಲಕ ನಾವು ಬ್ರಹ್ಮಾಂಡದ ರಕ್ಷಣಾತ್ಮಕ ವೃತ್ತವನ್ನು ಅನುಭವಿಸಬಹುದು. ಅಂತಹ ಸ್ಥಿತಿಯನ್ನು ತಲುಪಲು ಹಲವು ಜನ್ಮಗಳ ಕಠಿಣ ತಪಸ್ಸು ಬೇಕು. ಆ ಸುಖವೇ ಇಲ್ಲಿ ಬೆರಳೆಣಿಕೆಯಷ್ಟು ದಿನದಲ್ಲಿ ಸಿಗುತ್ತದೆ. ಇದು ನಮ್ಮ ಸಾಮರ್ಥ್ಯ ಅಥವಾ ಅರ್ಹತೆಯಿಂದಲ್ಲ, ಈ ಜ್ಞಾನವನ್ನು ನೀಡುವ ಗುರುವಿನ ಆಶೀರ್ವಾದದಿಂದ ಮಾತ್ರ ಸಾಧ್ಯ. ನಿದ್ರೆಯಲ್ಲಿ ನಮಗೆ ದೇಹದ ನೋವು ಅಥವಾ ಮನಸ್ಸಿನ ಸಂಘರ್ಷಗಳು ತಿಳಿದಿರುವುದಿಲ್ಲ. ನಾವು ಎಚ್ಚರವಾದಾಗ ನಾವು ಚೆನ್ನಾಗಿ ಮಲಗಿದ್ದೇವೆ ಎಂದು ಹೇಳುತ್ತೇವೆ. ನಾವು ವಿಶ್ವಧರ್ಮದ ಪ್ರಕಾರ ಬದುಕಲು ಪ್ರಾರಂಭಿಸಿದಾಗ ನಾವು ಎಚ್ಚರವಾಗಿರುವಾಗಲೂ ಈ ಸ್ಥಿತಿಯನ್ನು ಅನುಭವಿಸಬಹುದು. S M S ಧ್ಯಾನದ ಮೂಲಕ ನಮಗೆ ಸಿಗುವ ಈ ಸೌಭಾಗ್ಯವನ್ನು ಕಾಪಾಡುವುದು ಪ್ರತಿಯೊಬ್ಬ ವ್ಯಕ್ತಿಯ ಕರ್ತವ್ಯವಾಗಿದೆ. ಅದಕ್ಕಾಗಿ thasmai ಹೇಳುವಂತೆ ಗುರು ತತ್ವದಲ್ಲಿ ನಂಬಿಕೆ ಇಟ್ಟು ಅದನ್ನು ಜೀವನಕ್ಕೆ ಅಳವಡಿಸಿಕೊಳ್ಳಬೇಕು. ಅದರೊಂದಿಗೆ ವ್ಯಕ್ತಿಗಳಲ್ಲಿ ಬದಲಾವಣೆಯಾಗುತ್ತದೆ. ಪ್ರತಿಯೊಬ್ಬ ವ್ಯಕ್ತಿಯು ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ಬದುಕಲು ಪ್ರಾರಂಭಿಸುತ್ತಾನೆ. ನಮ್ಮಲ್ಲಿ ಸ್ವತಃ ಬದಲಾವಣೆಯಾದಾಗ ವಿಶ್ವವು ನಮ್ಮನ್ನು ಆಶೀರ್ವದಿಸಲು ಪ್ರಾರಂಭಿಸುತ್ತದೆ. ನಮ್ಮ ದೈಹಿಕ, ಮಾನಸಿಕ, ಕೌಟುಂಬಿಕ ಮತ್ತು ಆರ್ಥಿಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಲಭಿಸುತ್ತದೆ. thasmai ಸಿದ್ಧಪಡಿಸಿದ ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡ ನಂತರ ಮತ್ತು ಈ ಆನಂದವನ್ನು ಅನುಭವಿಸಿದ ನಂತರ ಅವರವರ ಜೀವನವನ್ನು ಹೇಗೆ ಮುಂದುವರಿಸಿಕೊಂಡು ಹೋಗಬೇಕೆಂಬುದು ನಿಮ್ಮ ವೈಯಕ್ತಿಕ ನಿರ್ಧಾರವಾಗಿದೆ.